ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗಾಯ್ಸ್, rcb ತಂಡದ Playing 11 ನಲ್ಲಿ ದೊಡ್ಡ ಬದಲಾವಣೆ ಆಗಿದೆ. rcb vs KKR ಇಂದಿನ ಪ್ರಮುಖವಾದ ಹೈ ವೋಲ್ಟೇಜ್ ಪಂದ್ಯ ಅಂತಾನೆ ಅನ್ಬೋದು. ನಮ್ಮ ತಂಡದ Playing 11 ನಲ್ಲಿ ಬದಲಾವಣೆ ಆದರೆ ಮಾತ್ರ ನಾವು KKR ತಂಡನ ಸೋಲಿಸೋಕೆ ಸಾಧ್ಯ. ಲಾಸ್ಟ್ ಟೈಮ್ rcb versus KKR ಪಂದ್ಯ ನಡೆದಾಗ ಅದೊಂಥರ ದೊಡ್ಡ ಪಂದ್ಯವಾಗಿಯೇ ಬದಲಾಗಿತ್ತು. ಈ ಸಲ ಕೂಡ ದೊಡ್ಡ ಪಂದ್ಯ ಆಗಿ ಬದಲಾವಣೆ ಆಗೋದು ಪಕ್ಕಾ ಅಂತ ಹೇಳ್ತೀನಿ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರು ಅಲ್ಲಿ ಈ ಒಂದು ಮ್ಯಾಚ್ ನಡೀತಿದೆ. ನಮ್ಮ rcb ತಂಡ Playing 11 ಅಲ್ಲಿ ಬದಲಾವಣೆಯನ್ನ ಮಾಡಿದ್ದಾರೆ ಗುರು. ಈ ಆಟಗಾರ ಎಂಟ್ರಿ ಕೊಡಲೇಬೇಕು ಬೇರೆ ಒಬ್ಬ ಆಟಗಾರನ ಜಾಗದಲ್ಲಿ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾರು ಆಚೆ ಹೋಗಬೇಕು, ಯಾರು ಒಳಗಡೆ ಬರಬೇಕಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ rcb ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. ನಮ್ಮ rcb ತಂಡದ Playing 11 ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಒಂದೇ ಒಂದು ಚೇಂಜ್ ಆಗ್ಬೇಕು ಗುರು. ಇಲ್ಲಿ ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ will Jack ಅಥವಾ ಲೋಕಿ ಫರ್ಗಸನ್ ಅಥವಾ ಟಾಪ್ಲೆ ಅವರನ್ನೇ ತರಬೇಕಾಗುತ್ತೆ. ಅಲ್ಜಾರಿ ಜೋಸೆಫ್ ಅವರು ಚೆನ್ನೈ CSK ವಿರುದ್ಧ ಚೆನ್ನಾಗಿ ಆಡಿಲ್ಲ, ಪಂಜಾಬ್ ವಿರುದ್ಧ ಕೂಡ ಅಷ್ಟೇನು ಚೆನ್ನಾಗಿ ಆಡಿಲ್ಲ ಅವರು, ಕಳಪೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಅವರನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಗುರು. ಅಲ್ಜಾರಿ ಜೋಸೆಫ್ನ ಇಲ್ಲಿ ತೆಗಿಬೇಕು, will Jack ಅವ್ರನ್ನ ಹಾಕ್ಬೋದು ಅಥವಾ ಟಾಪ್ಲೆ ಅವ್ರನ್ನ ಹಾಕಬೇಕು ಅಥವಾ ಲೋಕಿ ಫರ್ಗಸನ್ ಅವ್ರನ್ನ ಇಲ್ಲಿ ಹಾಕೋಬೇಕಾಗತ್ತೆ. ಅಥವಾ ಬೇಡ ಅಂತ ಅಂದ್ರೆ ಅಲ್ಜಾರಿ ಜೋಸೆಫ್ ಅವರ ಬದಲು ಇಂಡಿಯನ್ ಪೇಸರ್ನ ಇಲ್ಲಿ ಟ್ರೈ ಮಾಡ್ಬೋದು rcb ತಂಡ ಮೊದಲು ಬೌಲಿಂಗ್ನ ಮಾಡಿದ್ರೆ. ಉದಾಹರಣೆಗೆ ಆಕಾಶ್ ದೀಪ್ನ ಹಾಕೋಬಹುದು, ವೈಶಾಖ್ ವಿಜಯ್ ಕುಮಾರ್ ಅವರು ಇದ್ದಾರೆ, ಅವ್ರನ್ನ ಕೂಡ ಹಾಕೋಬಹುದು. rcb ತಂಡದ Playing 11 ನಲ್ಲಿ ಈ ಒಂದು ದೊಡ್ಡ ಬದಲಾವಣೆ ಆಗಲೇಬೇಕು. ಅಲ್ಜಾರಿ ಜೋಸೆಫ್ ಅವರ ಬದಲು ಬೇರೆ ಅವರು ಬಂದ್ರೆ ಇಲ್ಲಿ ಚೆನ್ನಾಗಿರುತ್ತೆ ಗುರು. ಕ್ಯಾಮರಾನ್ ಗ್ರೀನ್ ಅವರು ನಂಬರ್ 3 ಅಲ್ಲಿ ಆಡಲೇಬೇಕು, ಬರಲೇಬೇಕು. ಟಾಸ್ rcb ತಂಡ ಗೆಲ್ಲಬೇಕು, ಬೌಲಿಂಗ್ನ ಮಾಡಬೇಕಾಗುತ್ತೆ ಇಲ್ಲಿ. ಅವಾಗ ನಾವು ಈ ಒಂದು ಪಂದ್ಯವನ್ನ ಗೆಲ್ಲುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. KKR ಹಾಗೆ rcb ತಂಡ ಎರಡೂ ಕೂಡ ಬಲಿಷ್ಠವಾಗಿದೆ, ಹಾಗೆ ಫುಲ್ಲು ಕಾಂಪಿಟೇಷನ್ ಮೇಲೆ ಆಡುವಂಥ ಪಂದ್ಯ ಇದು. ನಿಮಗೆ ಗೊತ್ತೇ ಇದೆ, ಹೋಮ್ ಪಿಚ್ಚಲ್ಲಿ ಅಡ್ವಾಂಟೇಜಸ್ ಜಾಸ್ತಿ ಇದೆ. ಈಗೆಲ್ಲ ನೀವು ನೋಡ್ತಿರ್ಬೋದು, ಹೋಮ್ ಪಿಚ್ಚಲ್ಲಿ ಆಡ್ತಕ್ಕಂಥ ಟೀಮ್ಗಳು ಗೆದ್ದೇ ಗೆಲ್ತಿವೆ. ಈಗ IPL ಅಲ್ಲಿ ಹೋಮ್ ಟೀಮ್ಸ್ ಗೆದ್ದಿರೋದ್ರಿಂದ ಅಡ್ವಾಂಟೇಜ್ ಇಲ್ಲಿ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. rcb ತಂಡ ಗೆಲ್ಲುತ್ತಾ ಗೆಲ್ಲಲ್ವಾ ಅಂತ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ನಾನು ಹೇಳ್ತಾ ಇದ್ದೀನಿ, ಇವತ್ತು KKR ವಿರುದ್ಧ rcb ಗೆದ್ದೇ ಗೆಲ್ಲುತ್ತೆ. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೀನಿ. IPL 2024ನೆಯ ಪ್ರಮುಖ ಪಂದ್ಯ rcb versus KKR, rcb ಗೆದ್ದೇ ಗೆಲ್ಲುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗಲೇ rcb ಅಭಿಮಾನಿಗಳು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.